ಶ್ರೀಮಾತೆ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ 5ನೆಯ ದಿನ, ಪಂಚಮಂ ಸ್ಕಂದಮಾತೇತಿ. ಇವತ್ತು ಜಗನ್ಮಾತೆಯ ಸ್ಕಂದಮಾತಾ ಸ್ವರೂಪದ ಆರಾಧನೆಯನ್ನ ಮಾಡ್ತೀವಿ. ನಿನ್ನೆ ಆಕೆಯ ಕೂಷ್ಮಾಂಡ ಸ್ವರೂಪವನ್ನ ನೋಡಿದ್ವಿ. ಇವತ್ತು ಜಗನ್ಮಾತೆ ಮೊದಲು ಪ್ರಸರಿಸೋದೇ ಸ್ಕಂದ, ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನ. ಇಲ್ಲಿ ಎಷ್ಟು ಅದ್ಭುತವಾದ ಕಥೆ ಇದೆ ಅಂದರೆ, ಒಬ್ಬ ತಾರಕಾಸುರ ಅನ್ನುವ ರಾಕ್ಷಸ ಇರ್ತಾನೆ. ಆ ರಾಕ್ಷಸನಿಂದ ಎಲ್ಲ ದೇವತೆಗಳಿಗೆ ಉಪಟಳ ಜಾಸ್ತಿ ಆಗ್ತಾ ಇರುತ್ತೆ. ಆಗ ಎಲ್ಲ ದೇವತೆಗಳೆಲ್ಲ ಹೋಗ್ಬಿಟ್ಟು ತ್ರಿಮೂರ್ತಿಗಳ ಹತ್ರ ಹೋಗ್ತಾರೆ, ತಾರಕಾಸುರನ ಕಾಟ ತಡೆಯೋಕ್ಕಾಗ್ತಿಲ್ಲ ಅಂತ. ಆಗ ಜಗನ್ಮಾತೆ ಸ್ಕಂದನನ್ನು ಪ್ರಸರಿಸ್ತಾಳೆ. ಆ ಒಂದು ಸ್ಕಂದನೆ ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲ ದೇವತೆಗಳ ನಾಯಕನಾಗಿ ಹೋಗಿ ತಾರಕಾಸುರನ ವಧೆಯನ್ನ ಮಾಡ್ತಾನೆ. ಇದು ಜಗನ್ಮಾತೆಯ ಸ್ಕಂದಮಾತಾ ಸ್ವರೂಪ. ಎಷ್ಟು ಅದ್ಭುತವಾಗಿದೆ ನೋಡಿ. ಯಾವಾಗ ಯಾವಾಗ ಅಧರ್ಮ ಹೆಚ್ಚಾಗುತ್ತೋ, ಧರ್ಮದ ಪ್ರಭಾವ ಕುಗ್ದಾಗ ಜಗನ್ಮಾತೆ ಈ ರೀತಿ ಆವಿರ್ಭವಿಸಿ ಬರ್ತಾಳೆ ಅನ್ನೋದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ನಾಳೆ ಆಕೆಯ ಕಾತ್ಯಾಯಿನಿ ಸ್ವರೂಪವೂ ಕೂಡ ಅಷ್ಟೇ ಅದ್ಭುತವಾಗಿದೆ. ನವರಾತ್ರಿಯಲ್ಲಿ ಒಂದಕ್ಕೊಂದು ಕಥೆಗಳು ಬಹಳ ಅದ್ಭುತವಾಗಿ ಹೆಣ್ಕೊಂಡು ಬರುತ್ತೆ. ಇವತ್ತು ಜಗನ್ಮಾತೆ ಸ್ಕಂದನನ್ನು ಪ್ರಸರಿಸಿದ್ದ ದಿನ. ನಾವು ಅದನ್ನು ಜಗನ್ಮಾತೆಯ ಒಂದು 5ನೇ ಸ್ವರೂಪ, ನಾ ಹೇಳಿದ್ನಲ್ಲ, ದುರ್ಗಾ ಸಪ್ತಶತಿಯಲ್ಲಿ ಬರುವಂತಹ, ದುರ್ಗಾ ಕವಚದಲ್ಲಿ ಬರುವಂತಹ 5ನೇದು ಪಂಚಮಂ ಸ್ಕಂದಮಾತೇತಿಯಲ್ಲಿ ನಾವು ಜಗನ್ಮಾತೆಯ ಈ ಸ್ವರೂಪವನ್ನು ಆರಾಧನೆಯನ್ನು ಮಾಡ್ತೀವಿ. ನಾಳೆ ಆಕೆಯ ಕಾತ್ಯಾಯಿನಿ ಸ್ವರೂಪವನ್ನು ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಒಂದೇ ಭಾರತ ಮಾತೆ.